ಹಾಯ್ ಫ್ರೆಂಡ್ಸ್, ನಾನು ಲೇಕ್ಷಾ ಎಂ ಕುಮಾರ್. ನನಗೆ ನಮ್ಮಪ್ಪ ಒಂದು ಕತೆ ಹೇಳ್ತಿದ್ರು, ಅದೀಗ ನನಗೆ ನೆನಪತ್ತು. ಅದನ್ನ ನಿಮಗೆ ಹೇಳೋಣ ಅಂತ ಬಂದಿದ್ದೀನಿ. ಇದು ಕಾಮಿಡಿ ಆ್ಯಂಡ್ ಫನ್ನಿ ಆಗಿರುತ್ತೆ. ನೀವು ಕಾಮಿಡಿ ಆಗಿರೋದು ಮಾತ್ರ ಅನ್ಕೋಬೇಕು, ಆಯ್ತಾ? ಬನ್ನಿ, ಈಗ ಹೇಳ್ತೀನಿ, ಆಯ್ತಾ? ಆಗಿನ ಕಾಲದಲ್ಲಿ ಟಿವಿ ಏನೂ ಇರ್ತಿರ್ಲಿಲ್ಲ. ಅದಕ್ಕೆ ಯಾವಾಗಲೂ ಹಬ್ಬ ಬರ್ತಿತ್ತಲ್ಲ, ಆಗ ನಾಟಕ ಮಾಡಿಸ್ತಿದ್ರು. ಒಂದ್ಸತಿ ನಾಟಕ ಮಾಡಿಸ್ಬೇಕಾದ್ರೆ ಮಹಾಭಾರತ ನಾಟಕನ ಮಾಡಿಸ್ತಿದ್ರು. ಅದರಲ್ಲಿ ಒಂದು ಸೀನು ದ್ರೌಪದಿ ವಸ್ತ್ರಾಭರಣನ ನಮ್ಮೂರಲ್ಲಿ ಮಾಡಿಸಿದ್ರು. ಅದಕ್ಕೆ ಈಗ ಆ ಕಥೆನ ಹೇಳ್ತೀನಿ, ಬನ್ನಿ, ಆಯ್ತಾ? ದುಶ್ಯಾಸನ ಪಾತ್ರ ಮಾಡೋ ಒಬ್ಬ ಹುಡುಗಂಗೆ ಮೇಷ್ಟ್ರು ಇರ್ತಾರೆ, ನಾಟಕದ ಮೇಷ್ಟ್ರು, ನಾನು 8 ಸೀರೆ ಉಡ್ಸಿರ್ತೀನಿ ದ್ರೌಪದಿಗೆ, ನೀನು 7 ಸೀರೆ ಮಾತ್ರ ಎಳಿಬೇಕು ಅಂತ. ಅದಕ್ಕೆ ಅವನು ಆಯ್ತು ಅಂತ ಹೇಳಿರ್ತಾನೆ. ಅದಕ್ಕೆ ನಾ ಎಲ್ಲ ಸ್ಟೇಜಲ್ಲಿ ಹಾಕ್ಸಿದ್ರಲ್ಲ, ನಾಟಕ ಎಲ್ಲ ಸ್ಟಾರ್ಟ್ ಆಯಿತು. ಆಗ ದುರ್ಯೋಧನ ಹೇಳ್ತಾನೆ, ದುಶ್ಯಾಸನ ದುಶ್ಯಾಸನ ವಸ್ತ್ರಾಭರಣ ಮಾಡು ಅಂತ. ಅದಕ್ಕೆ ದುಶ್ಯಾಸನ ಹೇಳ್ತಾನೆ, ಆಗಲಿ ಜ್ಯೇಷ್ಠ ಅಂತ. ಆಮೇಲೆ ವಸ್ತ್ರಾಭರಣ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಎಳೆಯೋ ಫೋರ್ಸಲ್ಲಿ 8ನೇ ಸೀರೆನೂ ಎಳೆದು ಬಿಡ್ತಾನೆ ಲೆಕ್ಕ ಹಾಕ್ತಾನೆ. ಅದಕ್ಕೆ ದ್ರೌಪದಿ ಪಾತ್ರ ಮಾಡ್ತಾ ಇದ್ದ ಒಬ್ಬ ಹುಡುಗ ಹೇಳ್ತಾನೆ, ಡೈಲಾಗ್ ಏನಿರ್ಬೇಕು ಅಂತ ಗೊತ್ತಾಗ್ದೇನೆ ಹೇಳ್ತಾನೆ, ಶ್ರೀಕೃಷ್ಣ ಪರಮಾತ್ಮ, ಆಗಿನ ಕಾಲದಲ್ಲಿ ನೀನು ದ್ರೌಪದಿಗೆ ಸೀರೆ ವರದಾನವಾಗಿ ಕೊಟ್ಟೆ, ಈಗ ಈ ಕಲಿಯುಗದಲ್ಲಿ ನನಗೆ ಬನೀನು ಬಟ್ಟೆ ಬಟ್ಟೆ ಚಡ್ಡಿ ವರದಾನವಾಗಿ ಕೊಟ್ಟೆ. ಶ್ರೀಕೃಷ್ಣ ಪರಮಾತ್ಮ, ನಿನ್ ಲೀಲೆ ಏನಪ್ಪ? ಗೋವಿಂದ ಗೋ.